ಅವ್ರು ಇಸ್ಕೊಬಿಡ, ಅವ್ರು ಕೇಳಲ್ಲ. ಅಣ್ಣಗ ಅಣ್ಣಗ ಕೇಳ, ನಮಗೆಲ್ಲ.
ನಾ ನಿಮ್ಮ ತಮ್ಮ.
ಹ್ಞೂ, ಅಣ್ಣಗ ಕೇಳ, ಏನ್
ಅಬಲೂರಿನ ಹಿರಿಯ ಆಟಗಾರ ರುದ್ರೇಶ್ ಕಚುವರು ಒಂದು ವಿಶೇಷ ಬಹುಮಾನ.
ಏನ್ರಿ?
ಈ ಪಂದ್ಯದಲ್ಲಿ ಪ್ರಥಮ ಲೈನ್ ಹೊಡೆದ್ರೆ, ಫಸ್ಟ್ ಲೈನ್ ಹೊಡೆದ್ರೆ 501, 101 ಬಹುಮಾನ ನೀಡುತ್ತಿದ್ದಾರೆ.
ಓಪನ್ ಹೊರಾನಿಕ್.
ನೀವು ಎಷ್ಟು ಹೊಡೆದ್ರ ಅಷ್ಟೇ ನಿಮ್ಗೆ ಅಮೌಂಟ್ ಸಿಗುತ್ತೆ.
ಓಪನ್ ಆಗ್ತಾ ಇಲ್ಲ ನೋಡಿ.
100 ರೂಪಾಯಿ ಹಂಗೆ. ಒಟ್ಟು 5 ಹೊಡೆದ್ರೆ 500, 10 ಹೊಡೆದ್ರೆ 1000 ರೂಪಾಯಿ.
ಉತ್ತಮವಾದ ಸರ್ವಿಸ್. ಕನಕ ಬಾಯ್ಸ್ ತಂಡಕ್ಕೆ ಒಂದು ಅಂಕ. 9-3, 9-3.
live ಆಗಿತ್ತಲ್ರಿ ಈಗ.
ಈ ಪಂದ್ಯದಲ್ಲಿ ಉತ್ತಮ ಎತ್ತುಗಾರ ಅಂದರೆ ಲಿಫ್ಟರ್ ಅವರಿಗೆ ಮುನ್ನಾ ಪೇಟೆ ಅವರಿಂದ 500 ರೂಪಾಯಿ ಬಹುಮಾನ ಇರ್ತದೆ. ಕಾದು ನೋಡೋಣ ಯಾರು ಪಡೆದುಕೊಳ್ಳುತ್ತಾರೆ ಅಂತ. ಸರ್ವಿಸ್ ತಂಡ ಸರ್ವಿಸ್ ಅಂಕಣದ ಹೊರಕ್ಕೆ. 4-9, 4-9. ಗುಡ್ಡದ ಮಾದಾಪುರ ತಂಡದವರು ಆದಷ್ಟು ಬೇಗನೆ ಎಂಟ್ರೆನ್ಸ್ ಫೀಯನ್ನು ಕಟ್ಟಬೇಕು ಇಲ್ಲಿ ಬಂದು. ಉತ್ತಮವಾದ ಹೊಡೆತ, ಆದರೆ ಉತ್ತಮವಾದ ತಡೆ. 5-9, 5-9, 5-9. ಉತ್ತಮವಾದ ಸರ್ವಿಸ್, ಅಷ್ಟೇ ಉತ್ತಮವಾದ ಹೊಡೆತ, ಉತ್ತಮ ತಡೆಗೋಡೆ. 6-9. ಗುಡ್ಡದ ಮಾದಾಪುರ ತಂಡದವರು ಆದಷ್ಟು ಬೇಗನೆ ಬಂದಿಲ್ಲಿ ಎಂಟ್ರೆನ್ಸ್ ಫೀ ಕಟ್ಟಬೇಕು ಕಮಿಟಿ ಹತ್ರ, ಇಲ್ಲಾಂದ್ರೆ ತಮ್ಮ ತಂಡದ ಹೆಸರನ್ನು ತೆಗೆದು ಹಾಕಲಾಗುವುದು. ನಿಮ್ಗೆ 10 ನಿಮಿಷದ ಕಾಲಾವಕಾಶ ಕೊಡ್ತೇವೆ. ಉತ್ತಮವಾದ ಹೊಡೆತ, ಒಂದು ಅಂಕ ಕನಕ ತಂಡಕ್ಕೆ. 10-6, 10-6, 10-6. ಉತ್ತಮವಾದ ಸರ್ವಿಸ್, ಶೂಟ್. ಉತ್ತಮವಾದ ಹೊಡೆತ, ಅಷ್ಟೇ ತಡೆ. ಒಳ್ಳೆಯ ಗ್ಯಾಪನ್ನು ಹಾಕಿದ್ದಾರೆ ವಾರಿಯರ್ಸ್ ತಂಡದ ಆಟಗಾರ. 7-10, 7-10, 7-10. ಉತ್ತಮವಾದ ಹೊಡೆತ, ಆದರೆ ಅಂಕ ಕನಕ ಬಾಯ್ಸ್ ತಂಡಕ್ಕೆ. 11-7, 11-7.
ये रिमोट बाय the upload कर दिखा रहा है, रिमोट बाय the upload कर दिखा रहा।
ರಿಮೋಟ್ ಬೈ the uploader ಅಂತ ಬರ್ತೈತೆ.
ಉತ್ತಮವಾದ ಹೊಡೆತ, ಆದರೆ ಬಲೆ ಸ್ಪರ್ಶ. ಒಂದು ಅಂಕ ಕನಕ ಬಾಯ್ಸ್ ತಂಡಕ್ಕೆ. 12-7, 12-7.
ಉತ್ತಮವಾದ ಸರ್ವಿಸ್, ಒಳ್ಳೆಯ ಆಟದ ಪ್ರದರ್ಶನ ಹಂಸಭಾವಿ ಗ್ರಾಮದಲ್ಲಿ. ಒಳ್ಳೆಯ ಹೊಡೆತ, ಒಂದು ಅಂಕ ಕನಕ ಬಾಯ್ಸ್ ತಂಡಕ್ಕೆ. ಅಂಕಣದ ಬದಲಾವಣೆ.
ಸ್ಟಾರ್ಟಿಂಗ್
13-7, 13-7, 13-7.
ಇದ್ಯಾದ
ಕನಕ ಬಾಯ್ಸ್ 13, ನ್ಯಾಷನಲ್ ವಾರಿಯರ್ಸ್ 7.
ಪಕಡ ಸುನು.
एक ನಿಮಿಷ.
ಸಬ್ಸ್ಕ್ರೈಬ್ ಆಗಣ್ಣ. ಸಬ್ಸ್ಕ್ರೈಬ್.
ಉತ್ತಮವಾದ ಹೊಡೆತಗಾರರಿಗೆ ರುದ್ರೇಶ್ ಅವರು ಒಳ್ಳೆಯ ಬಹುಮಾನವನ್ನು ಇಟ್ಟಿದ್ದಾರೆ.
ಅವ್ರಿಗೆ ತೋರ್ಸು. ಈ ಕಡೆ ಇಲ್ಲಿ ರೆಡ್ ಮಾರ್ಕ್ ಮತ್ತಲ್ಲಿ.
ಯಾರು ಪಡೆದುಕೊಳ್ತಾರೆ ಕಾದು ನೋಡೋಣ.
हाँ, चलो.
ಉತ್ತಮವಾದ ಸರ್ವಿಸ್,
सब्सक्राइब करने वाला.
ಒಳ್ಳೆಯ ಹೊಡೆತ, ತಡೆಯಲು ವಿಫಲ ಕನಕ ಬಾಯ್ಸ್. ಒಂದು ಅಂಕ ನ್ಯಾಷನಲ್ ವಾರಿಯರ್ಸ್. 8-13, 8-13.
ತಿನ್ರಿ.
ಒಂದು ಅಂಕ ನ್ಯಾಷನಲ್ ತಂಡಕ್ಕೆ.
ತಿನ್ನಲಿ.
9-13, 9-13.
ಕೆಮ್ಮು. ತಗೋರಿ.
ಒಳ್ಳೆಯ ಆಟದ ಪ್ರದರ್ಶನ ಎರಡು ತಂಡದವರಿಂದ. ಉತ್ತಮವಾದ ಸರ್ವಿಸ್, ಒಂದು ಅಂಕ ನ್ಯಾಷನಲ್ ತಂಡಕ್ಕೆ. 10-13, 10-13, 10-13.
I ಬೀನು ಕವರ್ ಕರೆ.
ಉತ್ತಮವಾದ ಹೊಡೆತ, ಅಷ್ಟೇ ತಡೆಗೋಡೆ. ಒಂದು ಅಂಕ ಕನಕ ಬಾಯ್ಸ್ ತಂಡಕ್ಕೆ. 14-10, 14-10. ಒಂದು ಅಂಕ ನ್ಯಾಷನಲ್ ತಂಡಕ್ಕೆ. 11-14, 11-14. ಉತ್ತಮವಾದ ಗ್ಯಾಪ್, ನ್ಯಾಷನಲ್ ತಂಡಕ್ಕೆ ಒಂದು ಅಂಕ. 12-14, 12-14.
ಸರಿ ಫರಿ ಮೀನ್ಸ್ ಮಜಾ.
ಬೇಕಾ?
ಉತ್ತಮವಾದ ಹೊಡೆತ, ಆದರೆ ತಡೆಗೋಡೆ ಕನಕ ಬಾಯ್ಸ್ ತಂಡದಿಂದ. ಒಂದು ಅಂಕ ಕನಕ ಬಾಯ್ಸ್ ತಂಡಕ್ಕೆ. 15-12. ಫಸ್ಟ್ ಲೈನ್ ಶಾಟ್ ಹೊಡ್ರಿ, ಅವರಿಗೆ ಉತ್ತಮವಾದ ಬಹುಮಾನ ಇದೆ ರುದ್ರೇಶ್ ಅವರಿಂದ. ಸರ್ವಿಸ್ ಬಲೆಗೆ ಸ್ಪರ್ಶ, ಒಂದು ಅಂಕ ನ್ಯಾಷನಲ್ ತಂಡಕ್ಕೆ. 13-15, 13-15. ಒಳ್ಳೆ ಗ್ಯಾಪ್ ಕನಕ ಬಾಯ್ಸ್ ತಂಡದಿಂದ. ಒಂದು ಅಂಕ ಕನಕ ಬಾಯ್ಸ್ ತಂಡಕ್ಕೆ. 16-13, 16-13. ಒಳ್ಳೆಯ ಹೊಡೆತಗಳನ್ನು ಪ್ರದರ್ಶನ ಮಾಡ್ರಿ, ಅವರಿಗೆ ಉತ್ತಮವಾದ ಬಹುಮಾನ ಕೂಡ ಇದೆ. ಅಂಕಣದ ಆಚೆ ಒಂದು ಅಂಕ ನ್ಯಾಷನಲ್ ತಂಡಕ್ಕೆ. 14-16, 14-16. ಒಳ್ಳೆಯ ಗ್ಯಾಪ್ ಕನಕ ಬಾಯ್ಸ್ ತಂಡದಿಂದ. 17-14. ಒಳ್ಳೆಯ ಹೊಡೆತ ಕನಕ ಬಾಯ್ಸ್ ತಂಡದಿಂದ. ಅಂಕ 18-14, 18-14. ಉತ್ತಮವಾದ ಹೊಡೆತ ನ್ಯಾಷನಲ್ ತಂಡದಿಂದ. 15-18. ಒಳ್ಳೆಯ ಆಟದ ಪ್ರದರ್ಶನ, ಒಂದು ಅಂಕ ಕನಕ ಬಾಯ್ಸ್ ತಂಡಕ್ಕೆ. 19-15, 19-15. ಒಂದು ಅಂಕ ಕನಕ ಬಾಯ್ಸ್ ತಂಡಕ್ಕೆ. Last point of the game, umpire last point. 20-15, 21 ಅಂತ ಹೇಳಿದ್ದು ಮಾಡ್ಬೇಕಾ?
ಓಕೆ, 20-15. ಉತ್ತಮವಾದ ಹೊಡೆತ, ಆದರೆ ಬಲೆ ಸ್ಪರ್ಶ. 16-20, 16-20. ಫಸ್ಟ್ ಲೈನ್ ಶಾಟ್ ಹೊಡೆದವರಿಗೆ ರುದ್ರೇಶ್ ಅವರಿಂದ ಉತ್ತಮವಾದ ಬಹುಮಾನ ಇದೆ. ಒಂದು ಅಂಕ ಕನಕ ಬಾಯ್ಸ್ ತಂಡಕ್ಕೆ. 21-16, 21-16,
सीले हशम
17-21, 17-21. ಉತ್ತಮವಾದ ಹೊಡೆತ, ಆದರೆ ಅಂಕಣದ ಆಚೆ. ಫಸ್ಟ್ ಲೈನ್ ಶಾಟ್ ಹೊಡೆದಿದ್ರು, ಆದರೆ ಅಂಕಣದ ಹೊರಗಾಗಿದೆ. ಒಂದು ಅಂಕ ನ್ಯಾಷನಲ್ ತಂಡಕ್ಕೆ.
बाल गया
ಕಮಿಟಿಯವರು ಎಲ್ಲಿದಾರು ನೋಡ್ರು, ಬಾಲ್ ಕೊಡ್ರು ಬೇಗ.
बात चलतो राहत होती हम आदमी कम है थोड़ा बाल
18-21, 18-21. ಒಳ್ಳೆಯ ಆಟದ ಪ್ರದರ್ಶನ. ಉತ್ತಮವಾದ ಹೊಡೆತ ಎಡಗೈ ಆಟಗಾರನಿಂದ. 22-18.
25 ಎಂಟ
के लिए।
ಎಡಗೈ ಆಟಗಾರನಿಂದ ಉತ್ತಮವಾದ ಹೊಡೆತ.
हाँ क्यों सर्विस है
ಒಳ್ಳೆಯ ಆಟದ ಪ್ರದರ್ಶನ. ಉತ್ತಮವಾದ ಗ್ಯಾಪ್ ನ್ಯಾಷನಲ್ ತಂಡದಿಂದ. ಒಂದು ಅಂಕ ನ್ಯಾಷನಲ್ ತಂಡಕ್ಕೆ. 19-22, 19-22,
हाँ ये शिराಳಕೊಪ್ಪ ಕನಕ
19-22.
ಕನಕ ಶಿರಾಳಕೊಪ್ಪ और राणेबೆನ್ನೂರು
ಉತ್ತಮವಾದ ಹೊಡೆತ, ತಡೆಯಲು ವಿಫಲ ನ್ಯಾಷನಲ್ ತಂಡ. ಅಂಕ ಕನಕ ತಂಡಕ್ಕೆ.
ब्लॉक करेंगे पीछे कंट्रोल और
23-19, 23-19.
हशम की यही टीम
ಫಸ್ಟ್ ಲೈನ್ ಶಾಟ್ ಯಾರು ಹೊಡೆದಿರೋ ಅವರಿಗೆ ಬಹುಮಾನ. ಉತ್ತಮವಾದ ಸರ್ವಿಸ್. ಒಂದು ಅಂಕ ಕನಕ ತಂಡಕ್ಕೆ. 24-19.
फर्स्ट लाइन
ಕೊನೆಯ ಅಂಕ.
वो घेरी के अंदर मारना शर्ट
इधर
शॉट मार रहा वो वाइट गिरी के अंदर मारना फर्स्ट गिरी दबा।
ಗೇಮ್ ಬಾಲ್ 19. ಒಂದು ಅಂಕ ನ್ಯಾಷನಲ್ ತಂಡಕ್ಕೆ. 20-24, 20-24.
ಉತ್ತಮವಾದ ಸರ್ವಿಸ್, ಉತ್ತಮವಾದ ಹೊಡೆತ, ಆದರೆ ಬಲೆಯ ಸ್ಪರ್ಶ, ಆಟಗಾರರಿಂದ ಬಲೆಯ ಸ್ಪರ್ಶ. ಒಂದು ಅಂಕ ನ್ಯಾಷನಲ್ ತಂಡಕ್ಕೆ. 21-24, 21-24. ಉತ್ತಮವಾದ ಹೊಡೆತ. ಗೇಮ್ ಕನಕ ಬಾಯ್ಸ್ ತಂಡ
ವಿಜಯಶಾಲಿಯಾಗಿದೆ.
ವಿನ್ನರ್ ಆಗಿದೆ, ಜಯಶಾಲಿಯಾಗಿದೆ.
ಕನಕ ಬಾಯ್ಸ್
ಅವರಿಗೆ HYC ಕಮಿಟಿಯಿಂದ ಧನ್ಯವಾದಗಳು.
ಶಿರಾಳಕೊಪ್ಪ ವಿನ್ನಿಂಗ್.
ನ್ಯಾಷನಲ್ ವಾರಿಯರ್ಸ್ ತಂಡದ ಲಿಫ್ಟರ್ ಉಮರ್ ಫಾರೂಕ್ ಅವರು ಇಲ್ಲಿ ವೇದಿಕೆ ಹತ್ರ ಬರಬೇಕು. ಅವರಿಗೆ ಮುನ್ನಾ ಪ್ಯಾಟಿ ಅವರಿಂದ ಕಾಣಿಕೆ ಇದೆ, ದಯವಿಟ್ಟು ಅವರು ಬಂದು ಇಲ್ಲಿ ಸ್ವೀಕರಿಸಬೇಕು. ನ್ಯಾಷನಲ್ ತಂಡದ ಲಿಫ್ಟರ್ ಫಾರೂಕ್ ಅವರು ಇಲ್ಲಿ ವೇದಿಕೆ ಹತ್ರ ಬರಬೇಕು. ಮಾಜಿ ಆಟಗಾರ ಮುನ್ನಾ ಪ್ಯಾಟಿ ಅವರಿಂದ ನೆನಪಿನ ಕಾಣಿಕೆ.
ಹಶಮ್ ಹಶಮ್
ಮುನ್ನಣ್ಣ ಪ್ಯಾಟಿ ಅವರಿಗೆ HYC ಕಮಿಟಿಯಿಂದ ಧನ್ಯವಾದಗಳು.
live ಇನ್ನೂ ಮಾಡಿರಿ.
ಶಫಿ ಶೇಖ್ ಅವರು ಇಲ್ಲಿ ವೇದಿಕೆ ಹತ್ರ ಬರ್ಬೇಕು, ಬೇಗನೆ ಬರ್ಬೇಕಿಲ್ಲಿ.
ಅಕ್ಕಿ ಆತ
ಮುಂದಿನ ಪಂದ್ಯ ಪ್ರಾರಂಭವಾಗುತ್ತದೆ.
ಸಾವಿರಾರು ಪ್ರೇಕ್ಷಕರು ವಾಲಿಬಾಲ್ ಆಟವನ್ನು ಕಣ್ತುಂಬಿಸಿಕೊಳ್ಳಲಿಕ್ಕೆ ಆಗಮಿಸಿದ್ದಾರೆ. ಅವರೆಲ್ಲರಿಗೂ HYC ಕಮಿಟಿಯವರಿಂದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ. ಪ್ರೇಕ್ಷಕರು ಸಹನೆಯಿಂದ ಈ ಪಂದ್ಯಗಳನ್ನು ವೀಕ್ಷಣೆ ಮಾಡಬೇಕಾಗಿ ವಿನಂತಿ.
ನನ್ನ ಯಾಕೆ ತೆಗಿತಿದ್ವಿ ಮಗ?
ಯಾರಿಂದ ಸೂರ್ಯನ ಸೂರ್ಯ ಆ ಜಾರಿ ಜಾರಿ ಕಬಡ್ಡಿ.
ಮುಂದಿನ ಪಂದ್ಯ ಪ್ರಾರಂಭವಾಗುತ್ತದೆ. ಸ್ವಲ್ಪ. ಹ್ಮ್ ಹ್ಮ್ ಇದು ಭಾಳ ಟೈಟ್ ಮಾಡಿದ್ರಣ ಇರಲ್ಲ ಅಷ್ಟೇ.
ಹಾ ಹಾ ಬಿಡ್ರಿ ಬಿಡ್ರಿ, ಊಟ ಮಾಡ್ಕೊಂಬ ಹೋಗ್ರಿ ನೀವು ರಾಮ್.
ಹಾ, ಬೇಗ ಪ್ರಾರಂಭ ಮಾಡ್ಬೇಕು ಆಟಗಾರರು.
ಈಗ ಸದ್ಯ ನಡೆಯುವಂತ match RR builders Hamsabhavi versus Timminakatte.
15 ಮ್ಯಾಚಿನ ಪಂದ್ಯ ಇದು. ಸಾರಿ, 15 ಅಂಕಗಳ ಪಂದ್ಯ.
ಏನ್ ಹೇಳ್ತಾರ ಅದನ್ನ.
ಇದು ನಡೆಯುವಂತ ಪಂದ್ಯ 15 ಅಂಕದ ಪಂದ್ಯ.
ಸಾರಿ, 25ರದ ಒಂದೇ 25 ಅಂಕಣದ ಒಂದೇ ಮ್ಯಾಚ್.
चालू है देखो, मैं live हो
ಪಂದ್ಯ ಪ್ರಾರಂಭವಾಗ್ತಾ ಇದೆ.
सब्सक्राइब करना उसमें।
ಆಟಗಾರರು ದಯವಿಟ್ಟು ಸಾಕು ಇದು ಮಾಡೋದು, ನೆಟ್ ಪ್ರಾಕ್ಟೀಸ್ ಮಾಡೋದು, ಪಂದ್ಯ ಪ್ರಾರಂಭ ಮಾಡಬೇಕು.
तन्नू बोल रहा देखो, तन्नू
ಪಂದ್ಯ ಪ್ರಾರಂಭವಾಗ್ತಾ ಇದೆ.
ಫುಲ್ಲು ಲೆಕ್ಕ.
ದಯವಿಟ್ಟು ಯಾರು
ಇದು ಹಂಸಬಾವಿಯ ಸುತ್ತಮುತ್ತಲಿನ ಜನ ಬಹಳಷ್ಟು ಸೇರಿದ್ದಾರೆ.
ರೆಫ್ರಿ ಅವರ ಆಟಗಾರರ ಪರಿಚಯವನ್ನ ಆಂಜನೇಯ ಜಿಡಿಯಣ್ಣವರು ಮಾಡಿಕೊಡ್ಬೇಕು.
ಸಬ್ಸ್ಕ್ರೈಬ್
और सिकंदर भाई पकड़ो। ओए
ಆಟಗಾರ ಲೈನಲ್ಲಿ ನಿಂತ್ಕೋಬೇಕು ಬೇಗ ಬೇಗ.
सिकंदर भाई, ओए
ಆಟಗಾರ.
ಪಂದ್ಯ ಪ್ರಾರಂಭ.
चालू है देख live.